ಹೂ.
ಮಗುನಾ ನೀವು?
ಹಾ.
ಏನ್ ಮಾಡ್ತಿದ್ದೀರಾ?
ರೊಮ್ಯಾನ್ಸ್ ಪ್ರಯತ್ನ.
ಈಗ್ಲೂ ರೋಮನ್ಸ್ ಮಾಡಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ?
ಹಾಗ ಏನಂದ್ರೆ, ನಿನ್ನ ತವರಲ್ಲಿ ನಿನ್ನ ತಂದೆ ಇರ್ತಾರೆ, ನಿನ್ನ ಪರಮಪೂಜ್ಯ ಅತ್ತೆ ಕೂಡ ಇರ್ತಾರೆ ಅಂತ.
ಹಾ ಹಾ ಅತ್ತೆ.
ಅರೆ ಆಂಟಿ, ಅದು ಓ ಹೀಗ ಇದಕ್ಕೆ ಸೇಡ್ ತೀರಿಸ್ಕೋತೀನಿ, ಬಡ್ಡಿ ಸಮೇತ ತೀರಿಸ್ಕೋತೀನಿ ನಾನು.
ನೋಡೋಣ ನೋಡೋಣ.
ಬೈದವೇ, ಸಾರಾ ಹಾಗೂ ನಾನು ಮನೆಗೆ ಹೋಗ್ತಾ ಇದೀವಿ ರೆಡಿ ಆಗಕ್ಕೆ. ನಿಂಗೆ ಏನಾದ್ರು ಬೇಕಾ?
ಹಾ ಬೇಕು. ಫಂಕ್ಷನಲ್ಲಿ ಉಟ್ಕೊಳ್ಳೋಕೆ ಸೀರೆ ನಿಮ್ಗಿಷ್ಟ ಆಗೋದು ಕಳಿಸ್ಕೊಡ್ತೀರಾ?
ಸರಿ, ಓಕೆ. ಹೌದು, ನಾನೇನು ಹಾಕೊಳ್ಳಿ?
ನೀವು ಏನ್ ಹಾಕೊಂಡ್ರು ಉಫ್ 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 ಅಂತ ಕಾಣಿಸ್ತೀರಾ.
ಆಕ್ಚುಲಿ ಊಫ್, ಕ್ಯೂಟೆಸ್ಟ್, ಹಾಟೆಸ್ಟ್, ಸ್ವೀಟೆಸ್ಟ್ ಅಜ್ಜಿ ನಿಂತಾನೆ.
ಎಲ್ರಿಗಿಂತ ಹೊಟ್ಟೆಸ್ಟ್, ಕ್ಯೂಟೆಸ್ಟ್, ಬೆಸ್ಟೆಸ್ಟ್ ತಾತ ಬಡ್ಡಿ ನೀವು.
ಓಫ್, ಇದಪ್ಪ ವಿಷಯ.
ಸ್ವಲ್ಪ ನೋಡ್ಕೊಂಡು.
ಸಮರ್ಥ ನನ್ನ ಮಗನೇ.
ಅದು ಆಗ್ಬಿಡತ್ತೆ. ನಾನಿನ್ನು ಮಗು, ಈ ಮಗು ಮುಂದೆ ಸ್ವಲ್ಪ ನೋಡ್ಕೊಂಡು.
ಬಂದ್ಬಿಟ್ಟ ನೋಡಿ ದೊಡ್ಡ ಮಗು. ನಡಿಯಲಿ.
ನೀವ್ ನಡಿ ಬೇ.
ಏ ಸಮರ್ಥ್, ಏನ್ ಮಾತಾಡ್ತಿದ್ಯಾ ನೀನು?
ಅಯ್ಯೋ ಮಮ್ಮಿ, ಇದು ಆ ಬೇ ಅಲ್ಲ ಮಮ್ಮಿ, BAE ಅನ್ನೋ ಬೇ.
ಹಾ.
ಅಂದ್ರೆ ಅದು ಬಿಫೋರ್ ಎನಿವನ್ ಎಲ್ಸ್ ಅಂತ. ನಾವ್ ಯಾರನ್ನ ತುಂಬಾ ಪ್ರೀತಿ ಮಾಡ್ತೀವೋ ನಮ್ ಪ್ರೀತಿ ಪಾತ್ರನ ನಾವು ಬೇ ಅಂತ ಕರಿತೀವಿ.
ಹಾಗ?
ಆಕ್ಚುಲಿ ನನಗೆ ಬೇ ಅನ್ನೋದು ಕೂಡ ನಡೆಯುತ್ತೆ. ಆಫ್ಟರ್ ಆಲ್ ನಾವು ಬಡ್ಡಿ ತಾನೆ, ರೈಟ್?
ಕರೆಕ್ಟ್.
ಏನೋ ಹೇಳ್ಬಿಡ್ತೀರಾ.
ಹೋಗ್ತೀನಿ.
ಬರ್ತೀನಿ.
ಸಮರ್ಥ, ನಿನ್ನ ಮಮ್ಮಿ ಹೆಸರು ಅನುಪಮ ಅಲ್ಲ, ಒಬ್ಬ ಹಂಟರ್ ದೇವಿ ಅಂತ ಇಡ್ಬೇಕಿತ್ತು.
ಹೌದಾ?
ಹಾ.
ಹೋಗು ಸಮರ್ಥ್, ನನ್ನ ಹಂಟರ್ ತಗೊಂಬ.
ಏ ಇಲ್ಲ ಇಲ್ಲ ಇಲ್ಲ, ನಾನು ಹೊರಟೆ. ಸಾರಾ, ಗೆಟ್ ರೆಡಿ.
ಹುಷಾರಾಗಿ ಗಾಡಿ ಓಡಿಸಿ. ಸಮರ್ಥ್ ಕೇಳಿಲಿ, ಇವತ್ತು ಎಲ್ಲ ಸರಿ ಇರುತ್ತೆ ತಾನೆ? ಅಂದ್ರೆ ರಾಖಿ ಅವ್ರಿಗೆ ಎಲ್ಲ ತಯಾರಿ ಇಷ್ಟ ಆಗುತ್ತೆ ಅಲ್ವಾ? ಜೊತೆಗೆ ಅಂಕುಶ್ ಭಾವ ಮತ್ತೆ ಬರ್ಕಾ ಅವರು ಕೂಡ ಬರ್ತಿದ್ದಾರೆ. ಅತ್ತೆಗೆ ಅವ್ರು ಬರೋದಿಷ್ಟ ಇಲ್ಲ, ಆದ್ರೂ ಏನಾದ್ರೂ ನೋಡು, ನಾವು ಯಾರಿಗೂ ಏನು ಲೋಪ ಆಗ್ದ ಹಾಗೆ ನೋಡ್ಕೋಬೇಕು. ಎಲ್ರ ಕಡೆ ನೀನ್ ಗಮನ ಕೊಡ್ಬೇಕು. ಎಲ್ಲಾದ್ರೂ ಏನಾದ್ರೂ ತೊಂದರೆ, ನನಗೆ ಕೆಲ್ಸದ ಮೇಲೆ ಗಮನ ಇರುತ್ತೆ, ಅಲ್ಲದೆ ಮಿಸ್ಟರ್ ವನರಾಜ್ ಬೇರೆ ಇಲ್ಲ, ಹಾಗಾಗಿ ಶಾಸ್ತ್ರದ ಕಡೆ ಕೂಡ ಗಮನ ಕೊಡಬೇಕು. ಹೇಗಪ್ಪ ಇದೆಲ್ಲ ನಾನು ಸಮರ್ಥ್ ಕೇಳಿಲಿ, ನೀನು ಸ್ವಲ್ಪ ಗಮನ ಕೊಡು, ಇದೆಲ್ಲ ಸರಿ ಇದೆಯಾ ಇಲ್ವಾ?
ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಮ್ಮಿ, ನಾವೆಲ್ಲ ಇದೀವಲ್ವಾ, ಅನುಜು ಇದಾರೆ ಅಲ್ವಾ, ಸೊ ಎಲ್ಲ ನಡೆಯುತ್ತೆ, ಎಲ್ಲ ಚೆನ್ನಾಗೇ ನಡೆಯುತ್ತೆ.
ಹ್ಮ್.
ಇವತ್ತು ಅಮ್ಮನ್ ಸೀಮಂತ ಇದೆ. ಇವತ್ ತುಂಬಾ ಸಂಭ್ರಮ ಇರತ್ತೆ, ಗೇಮ್ಸ್ ಇರತ್ತೆ. ಆದ್ರೆ ಹೋಪ್ಫುಲಿ ಜಗಳ ಆಗದೆ ಇರ್ಲಿ. ನಿನಗ್ ಗೊತ್ತಿದ್ಯಲ್ಲ ನಿಮ್ಮ ಅಜ್ಜಿ ಬಗ್ಗೆ? ಪ್ಲೀಸ್ ಆಚೆ ಬಂದು ಇದೆಲ್ಲ ಹೇಳ್ಬೇಡ, ಓಕೆನಾ? ಇದು ಅಮ್ಮ ಮತ್ತೆ ನಿನ್ ಮಧ್ಯೆ ಇರೋ ಸೀಕ್ರೆಟ್.
ಬೇಬಿ, ಇದಿವತ್ತು ನಿನ್ನ ಮೊದಲನೇ ಫಂಕ್ಷನ್. ಇವತ್ತು ಅಮ್ಮನ್ಗೆ ಮತ್ತೆ ನಿನಗೆ ತುಂಬಾ ಸ್ಪೆಷಲ್ ದಿನ. Good luck my partner. I love you so much, so much, so much.
ಏನಂದೆ? ಇಲ್ಲಿವರೆಗೂ ಅನ್ಕೊಂಡಿದ್ದೆ ನಿನ್ನ ಪಾರ್ಟ್ನರ್ ನಾನು ಅಂತ.
ನಿನ್ನ ಮತ್ತೆ ಬೇಬಿ ಮಾತ್ ಕೇಳಿಸ್ಕೊತಿದ್ದ.
ಹೌದು, ನಾನು ನಿನ್ನ ಮತ್ತೆ ನಮ್ಮ ಮಗು ಮಾತನ್ನ ಕೇಳಿಸ್ಕೊತಾ ಇದ್ದೆ. ನೀನ್ ಮಗು ಹತ್ರ ಎಷ್ಟು ಮಾತಾಡ್ತೀಯ ಎಷ್ಟು ಮಾತಾಡ್ತೀಯ ಅಂದ್ರೆ ಪಾಪ ಅದಕ್ಕೆ ತುಂಬಾ ಚಿಂತೆನೇ ಆಗ್ಬಿಟ್ಟಿರುತ್ತೆ ಅನ್ಸುತ್ತೆ. ಅಣ್ಣ ಬೆಟ್ ಇವನ್ ಆಚೆ ಬಂದಾಗ ಅಥವಾ ಅವಳು ಬಂದಾಗ ತನ್ನ ಕಿವಿ ಮುಚ್ಕೊಂಡು ಬರೋದಂತೂ ಖಂಡಿತ.
ತುಷಾರ್, ನಾನಿವತ್ತು ತುಂಬಾ ಖುಷಿಯಾಗಿದ್ದೀನಿ.
ನಾನು ಕೂಡ.
ಸಾಕು, ಈ ಖುಷಿಗೆ ಯಾರ್ ದೃಷ್ಟಿನೂ ಬೀಳ್ಬಾರ್ದು.
Don't worry ಖುಷಿ, ಸಂತೋಷಕ್ಕೆ ಯಾರ ಕಣ್ಣು ಬೀಳೋದಿಲ್ಲ. ಮಮ್ಮಿ ಇದಾರಲ್ಲ, ಅವ್ರು ಏನು ಎಡವಟ್ ಆಗಕ್ ಬಿಡಲ್ಲ.
ಮಮ್ಮಿ ಎಲ್ಲ ಸಂಭಾಳಿಸ್ತಾರೆ.
ಇವತ್ತು ನನ್ನ ಎರಡು ಕುಟುಂಬಗಳು ಮತ್ತೊಂದ್ಸಲ ಒಂದೇ ಸೂರಿನಡಿ ಸೇರ್ಕೋತಿದ್ದಾರೆ. ಸಂತೋಷ ಇದೆ, ಆದ್ರೆ ಭಯ ಕೂಡ ಅಷ್ಟೇ ಇದೆ.